ನಗರದ ಕಬ್ಬನ್ಪೇಟೆ ಒಂದನೇ ಮುಖ್ಯ ರಸ್ತೆಯಲ್ಲಿನ ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘದ ವತಿಯಿಂದ ಇ. ಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗೀತಾ ಕೃಷ್ಣ, ಎನ್ ಪ್ರಕಾಶ್, ಆಶೈ ತಂಬಿ, ಎಂ ರವಿ, ಸೋಮ ಮತ್ತು ಇತರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜೈ ಶ್ರೀ ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವದ ಪ್ರತಿ ವರ್ಷ ವರ್ಷಕ್ಕಿಂತ ಈ ವರ್ಷ ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡಿದ್ದಾರೆ. ಅವರು ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ನಡೆಸಿಕೊಂಡು ಹೋಗಬೇಕಾಗಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಶ್ರೀ ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘದ ವತಿಯಿಂದ ಅರವತ್ತೊಂಬತ್ತನೇ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಪರವಾಗಿ ಈ ದಿನ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ, ಸಿಹಿ ವಿತರಣೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೆಸರಾಂತ ವಿಖ್ಯಾತ ಕರ್ಗವರು ಸ್ವಾಮೀಜಿಗಳಾದಂಥ ಜ್ಞಾನೇಂದ್ರ ಅವರು ಅವರ ಅಮೃತ ಹಸ್ತದಿಂದ ಈ ಕನ್ನಡ ಧ್ವಜಾರೋಹಣ ಧ್ವಜಾರೋಹಣವನ್ನು ಹಮ್ಮಿಕೊಂಡಿದ್ದೇವೆ. ನಂತರ ಇನ್ನೇನು ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಪ್ರತಿ ವರ್ಷ ಇದೇ ರೀತಿ ಕಾರ್ಯಕ್ರಮ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂತ ನಾನು ಕನ್ನಡದ ಕಲಾಭಿಮಾನಿಗಳಾಗಿ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ಈ ದಿನ ನಮ್ಮ ದಿವಂಗತ ಶಂಕರ್ನಾಗರವರ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸಂಘದ ವತಿಯಿಂದ. ಪ್ರತಿ ವರ್ಷ ನಮ್ಮ ಸಂಘದ ಹುಡುಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ನಮಗೆ ತುಂಬಾ ನಂಬಿಕೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘ ಇಂದ ಈ ವತಿಯಿಂದ ಅರವತ್ತೊಂಬತ್ತನೆಯ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಬಾವುಟವನ್ನು ಆರಿಸಿ ಒಟ್ಟು ನಮ್ಮ ಕರ್ನಾಟಕದ ಜನತೆಗೆ ಒಂದು ಬೃಹತ್ ಮೆಸೇಜ್ ಇಲ್ಲಿಂದ ನಾವು ಕೊಡ್ತಾ ಇದ್ದೀವಿ. ಏನಂದ್ರೆ, ಸಮಾಜದ ಜೊತೆಗೆ ಸಮಾಜದ ಜೊತೆಗೆ ಹೇಗೆ ಬಾಳಬೇಕು, ಆ ಥರ ನಾವೆಲ್ಲ ಕಾರ್ಯಕರ್ತರು ಈ ಥರ ಒಟ್ಟಿಗೆ ಇದ್ದೀವಿ. ಇವತ್ತು ಶಾಲಾ ಮಕ್ಕಳಿಗೆ ಒಂದು ಕಿಟ್ ಕಿಟ್ ಬ್ಯಾಗ್ ಪುಸ್ತಕ ಇದೆ. ಅದರಲ್ಲಿ ಎರಡು ಪುಸ್ತಕ, ಪೆನ್ನು, ಒಂದು ಸಿಹಿ ಮತ್ತು ಒಂದು ಬ್ಯಾಗ್. ಆ ಥರ ಕಿಟ್ ಬ್ಯಾಗ್ ಕೂಡ ಶಾಲಾ ಮಕ್ಕಳಿಗೆ ಉಚಿತವಾಗಿ ಆ, ಇದೇ ಗೆಳೆಯರ ಸಂಘ ವತಿಯಿಂದ ಕೊಡಲಾಗಿದೆ. ಜೊತೆಗೆ ಇವತ್ತು ಹನ್ನೆರಡುವರೆಗೆ ಅನ್ನದಾನ ಇರುತ್ತೆ. ಅನ್ನದಾನ ನಂತರ ಇಡೀ ಕಬ್ಬನ್ಪೇಟೆ ಕ್ಷೇತ್ರದ ಮುಖ್ಯ ರಸ್ತೆಯಲ್ಲಿ ಒಂದು ಮೆರವಣಿಗೆ ಇರುತ್ತೆ. ಈ ತರ ನಾವು ಕರ್ನಾಟಕ ಜನತೆಗೆ ಒಂದು ದೊಡ್ಡ ಮೆಸೇಜ್ ಕೊಡ್ತಾ ಇದೀವಿ. ಬೋಲೋ ಕರ್ನಾಟಕ ಮಾತಾ ಕಿ, ಭುವನೇಶ್ವರಿ ಮಾತಾ ಕಿ.
ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಶಂಕರ್ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಸಕಾಲಕ್ಕೆ ಗಣ್ಯ ವ್ಯಕ್ತಿಗಳೆಲ್ಲ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಪ್ರತಿ ವರ್ಷವೂ ನಾವು ನವೆಂಬರ್ ಒಂಬತ್ತನೇ ತಾರೀಕು ಶಂಕರ್ನಾಗ್ ಹುಟ್ಟುಹಬ್ಬದ ದಿನವಂದೇ ಆಚರಿಸುತ್ತೇವೆ. ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವನ್ನು ಪ್ರತಿ ವರ್ಷದಿಂದಲೂ ಯಶಸ್ವಿಗೊಳಿಸುತ್ತಿರುವ ನಮ್ಮ ಹಿರಿಯ ಜ್ಞಾನೇಂದ್ರ ಸ್ವಾಮಿಗಳವರು ಹಾಗೂ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಮನಪೂರ್ವಕ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಕಬ್ಬನ್ಪೇಟೆ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಾಗೂ ಶಂಕರ್ನಾಗ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ!